ನಾವೆಲ್ಲರೂ ಕೂಡ ಬದುಕಿರುವಾಗ ಐದು ಜನರಿಗೆ ಐದು ರೀತಿಯ ಯಜ್ಞಗಳನ್ನು ನಾವು ಮಾಡಬೇಕು. ಐದು ರೀತಿಯ ಯಜ್ಞಗಳು. ನೋಡಿ, ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಹೋಮ ಹವನ ಮಾಡಿಸ್ತೀರಲ್ಲ, ಆ ಥರ ಯಜ್ಞದ ಬಗ್ಗೆ ಕೃಷ್ಣ ಮಾತಾಡ್ತಿಲ್ಲ. ಕೃಷ್ಣ ಹೇಳ್ತಾ ಇರುವುದು, ನೀವು ಮನುಷ್ಯರಾಗಿ ಹುಟ್ಟಿದ್ದೀರಿ ಅಲ್ವಾ? ಈ ಮನುಷ್ಯರಾಗಿ ಹುಟ್ಟಿರುವ ನೀವು ಈ ಐದು ಜನರಿಗೆ ಸದಾ ಕೃತಜ್ಞತೆ ಕೃತಜ್ಞವಾಗಿರಬೇಕು. ಅವರಿಗೆ ಕೃತಜ್ಞತೆಯನ್ನು ಸದಾ ಹೇಳೋದೇ ನಿಜವಾದ ಯಜ್ಞ ಅಲ್ವಾ? ಇಟ್ಟಿಗೆಯನ್ನಿಟ್ಟು ಅದರೊಳಗೆ ಬೆಂಕಿಯನ್ನಿಟ್ಟು ಅದರೊಳಗಿರುವ ಹವಿಸ್ಸನ್ನು ಭಗವಂತನಿಗೆ ಅರ್ಪಿಸುವ ಯಜ್ಞ, ಅದು ಕರ್ಮಕಾಂಡ. ಅಂದರೆ ಕರ್ಮದ ಮೂಲಕ ಭಗವಂತನನ್ನು ಕಾಣೋದು. ಅಗ್ನಿದೇವನಿಗೆ ಸಮರ್ಪಣೆ ಮಾಡಿ ಸ್ವಾಹ ಸ್ವಾಹ ಅಂತ ಹೇಳಿ ಭಗವಂತನಿಗೆ ತಿನ್ನಿಸೋದು. ಆದರೆ ಇನ್ನೊಂದು ರೀತಿಯ ಯಜ್ಞ ಇದೆ. ನಮ್ಮ ಬದುಕು ಅದ್ಭುತವಾಗಲಿಕ್ಕೆ, ನಮ್ಮ ಬದುಕು ಈ ರೀತಿ ಬೆಳಕಿನ ಹಾದಿಯಲ್ಲಿ ಹೋಗಲಿಕ್ಕೆ ಯಾರ್ಯಾರು ನಮಗೆ ಉಪಕಾರ ಮಾಡಿದ್ದಾರೋ ಅವರನ್ನ ಗಳಿಗೆ ಬೆಳಗಾನ ನಾನೆದ್ದು, ಅಂದರೆ ಬೆಳಗಾಗ ಎದ್ದು ಯಾರ್ಯಾರ ನೆನೆಯಾಲಿ ನನ್ನ ಬದುಕನ್ನು ಹಸನಾಗಿಸಿದವರನ್ನು ನೆನೆಯಬೇಕು. ಮನುಷ್ಯ ಐದು ರೀತಿಯ ಯಜ್ಞಗಳನ್ನು ಮಾಡಬೇಕು. ಅದರಲ್ಲಿ ಮೊದಲನೆಯದು ದೇವಯಜ್ಞ. ಹಂಗಂದ್ರೆ ಏನು ಅಂತ ನಾನು ಹೇಳ್ತೀನಿ. ಮೊದಲನೆಯದು ದೇವಯಜ್ಞ, ಎರಡನೇದು ಋಷಿಯಜ್ಞ, ಮೂರನೆಯದು ಪಿತೃಯಜ್ಞ, ನಾಲ್ಕನೆಯದು ಮನುಷ್ಯ ಯಜ್ಞ, ಐದನೆಯದು ಭೂತಯಜ್ಞ ಅಂತ. ಮೊದಲನೇದು ದೇವಯಜ್ಞ ಅಂದರೆ ಭಗವಂತನ ಕುರಿತಾಗಿ ನಾವೊಂದು ಕೃತಜ್ಞತೆಯನ್ನು ಸದಾ ಅರ್ಪಣೆ ಮಾಡಬೇಕು. ಈ ಬದುಕನ್ನು ಕೊಟ್ಟಿದ್ದೀಯ, ಇಷ್ಟು ಸುಂದರವಾದ ಜೀವನವನ್ನು ಕೊಟ್ಟಿದ್ದೀಯ, ಹಾಗೂ ನಾನು ಬರುವ ಮುಂಚೆ ಆ ಕಾಡು, ಮರ, ಗಿಡ, ಸಮುದ್ರ, ಹಣ್ಣು, ಹಂಪಲು ಎಲ್ಲ ನಾನು ಹುಟ್ಟಿ ಬರುವ ಮುಂಚೆ ನನಗೇನೇನು ಉಸಿರಾಡ್ಲಿಕ್ಕೆ ಗಾಳಿಯಿಂದ ಹಿಡಿದು ತಿನ್ನೋಕೆ ಅನ್ನದಿಂದ ಹಿಡಿದು ಎಲ್ಲವನ್ನೂ ಮಾಡಿಟ್ಟಿದ್ದೀಯಲ್ಲಪ್ಪ, ನಿನಗೆ ನಾನು ಸದಾ ಕೃತಜ್ಞನು ಅಂತ ಭಗವಂತನಿಗೆ ನಮಿಸುವುದೇ ದೇವಯಜ್ಞ. ಬೆಳಗಾಗ ಇಷ್ಟು ಜನಕ್ಕೆ ನಮಸ್ಕಾರ ಮಾಡಿ ನೀವು ದೇವರಿಗೆ, ಋಷಿಮುನಿಗಳಿಗೆ, ಆ ಮಾತಾಪಿತೃಗಳಿಗೆ, ಮತ್ತು ಮನುಷ್ಯರಿಗೆ, ಮತ್ತು ಭೂತ. ಭೂತ ಅಂದರೆ ನಾನು ಆಮೇಲೆ ಹೇಳ್ತೀನಿ. ಈಗ ನಾನು ಮೊದಲನೇದು ಹೇಳ್ತಾ ಇದ್ದೀನಿ ದೇವಯಜ್ಞ. ಅಂದರೆ ನನಗೆ ಈ ಸುಂದರವಾದ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ಮನುಷ್ಯನಾಗಿ ಜನ್ಮ ತೆಗೆದುಕೊಳ್ಳಿಕ್ಕೆ ಹಾಗೂ ನನಗೆ ಹೆಜ್ಜೆ ಹೆಜ್ಜೆಗೂ ನಿಂತು ನನ್ನನ್ನು ಮುನ್ನಡೆಸುವ, ನನಗೆ ಈ ಜನ್ಮವನ್ನು ಪ್ರಾಪ್ತಿಸಿದ ಆ ಭಗವಂತನಿಗೆ, ಅಥವಾ ನನಗೆ ಇಷ್ಟು ಸುಂದರವಾದ ಅಥವಾ ಒಂದೊಳ್ಳೆ ಬದುಕನ್ನು ಕೊಟ್ಟ ಭಗವಂತನಿಗೆ ನಾನು ಕೃತಜ್ಞನಾಗಿರುವುದು ದೇವಯಜ್ಞ. ಎರಡನೇದು ಋಷಿಯಜ್ಞ. ನೋಡಿ, ನಮಗೋಸ್ಕರ ಉಪನಿಷತ್ತುಗಳು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಶಾಸ್ತ್ರಗಳು, ಪುರಾಣಗಳು, ಎಷ್ಟು ಋಷಿಮುನಿಗಳು ಆ ಈ ಜನರಿಂದ ದೂರ ಇದ್ದು ಕಾಡಲ್ಲಿದ್ದು ತಪಸ್ಸು ಮಾಡಿ ಈ ಜನರ ಉದ್ಧಾರಕ್ಕೋಸ್ಕರ ಮದುವೆ ಎನ್ನುವುದನ್ನು ಋಷಿಮುನಿಗಳು ಶುರು ಮಾಡಿದ್ದು. ಒಂದು ಹೆಣ್ಣು ಅಬಲೆಯಾಗಬಾರ್ದು, ಅವಳನ್ನು ಅಮಾನವೀಯಾಗಿ ನಡೆಸ್ಕೊಳ್ಬಾರ್ದು, ಗಂಡಸರು ಅವಳನ್ನು ಕಿತ್ತು ತಿನ್ನಬಾರ್ದು, ಅದಕ್ಕೆ ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಮದುವೆ ಅನ್ನೋ ಸಂಪ್ರದಾಯ ತಂದರು. ಹೆಣ್ಣು ಗಂಡನನ್ನು ಬಿಟ್ಟು ಇನ್ಯಾವನ ವಿಚಾರದಲ್ಲೋ ಇನ್ಯಾವನಿಂದಲೋ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಹೆಣ್ಣಿಗೆ ಪತಿವ್ರತೆ ಅನ್ನೋ ಒಂದು ನಿಯಮವನ್ನು ತಂದರು. ಗಂಡು ತನ್ನ ಹೆಂಡತಿಯನ್ನು ಬಿಟ್ಟು ಇನ್ನೊಂದು ಹೆಣ್ಣಿನ ಹಿಂದೆ ಹೋಗಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಅವನಿಗೆ ಏಕಪತ್ನಿ ವ್ರತಸ್ಥ ಅನ್ನೋ ನಿಯಮವನ್ನು ತಂದರು ಅಲ್ವಾ? ಯಜ್ಞ ಯಾಗಾದಿಗಳನ್ನು ಮಾಡೋದು ಹೇಗೆ, ಶಾಸ್ತ್ರಗಳು ಅಥವಾ ಆಚರಣೆಗಳು, ಹಬ್ಬಗಳು ಹೇಗೆ ಮಾಡಬೇಕು, ಈ ಕಾಯಿಲೆಗೆ ಅಂದರೆ ನಮ್ಮಲ್ಲಿ ಆಯುರ್ವೇದ ಋಷಿಮುನಿಗಳ ಕೊಡುಗೆ. ಹೀಗೆ ನಮ್ಮ ಬದುಕನ್ನು ಸುಂದರವಾಗಿಸಲಿಕ್ಕೆ ಜ್ಞಾನವನ್ನು ಕೊಟ್ಟ, ಅದು ಔಷಧಿ ಜ್ಞಾನ ಇರ್ಬೋದು ಅಥವಾ ಭಗವಂತನ ಕುರಿತು ಜ್ಞಾನ, ಪುಸ್ತಕಗಳು, ಈ ಎಲ್ಲ ಶಾಸ್ತ್ರ ಪುರಾಣ ಧರ್ಮಗ್ರಂಥಗಳನ್ನು ನೀಡಿದ ಋಷಿಮುನಿಗಳು. ಅವ್ರ ಜ್ಞಾನ ಕೊಡದೆ ಹೋದರೆ ನಾವು ಕಾಡು ಮನುಷ್ಯರಾಗ್ಬಿಡ್ತಿದ್ದೋ ಅಲ್ವಾ? ಅವನು ಜ್ಞಾ ಅಂದರೆ ಋಷಿಮುನಿಗಳು ಕೊಟ್ಟ ಜ್ಞಾನದಿಂದ ನಾನು ಮನುಷ್ಯನಾಗಲಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ನಾನು ಋಷಿಮುನಿಗೆ ನಮಸ್ಕಾರ ಮಾಡಬೇಕು. ಅದನ್ನೇ ಋಷಿಯಜ್ಞ ಅಂತ ಕರೆಯೋದು. ದೇವಯಜ್ಞ, ದೇವರಿಗೆ ನಮಸ್ಕಾರ ಅಥವಾ ದೇವರಿಗೆ ಕೃತಜ್ಞತೆ. ಋಷಿಯಜ್ಞ, ನನಗೆ ಈ ಜ್ಞಾನವನ್ನು ಕೊಟ್ಟ, ಶಾಸ್ತ್ರಗ್ರಂಥಗಳನ್ನು ಕೊಟ್ಟ, ಆಚರಣೆಗಳನ್ನು, ಕಟ್ಟುಪಾಡುಗಳನ್ನು, ನಾವು ಮನುಷ್ಯರು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗಿರಬೇಕು, ಹೇಗಿರಬಾರ್ದು, ಇದೆಲ್ಲವನ್ನು ಕಲಿಸಿಕೊಟ್ಟ ಋಷಿಮುನಿಗಳಿಗೆ ನನ್ನ ನಮನ. ಮೂರನೇದು ಪಿತೃಯಜ್ಞ, ನನ್ನ ಹೆತ್ತ ತಂದೆ ತಾಯಿಗಳು. ಭಗವಂತ ನನಗೆ ಜನ್ಮ ಕೊಡಬೇಕು ಅಂದರೂ ಆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ತಂದೆ ತಾಯಿಗಳ ಅನುಗ್ರಹದಿಂದ ನನಗೆ ಈ ಜನ್ಮ ಪ್ರಾಪ್ತವಾಗಿದೆ. ತೊಟ್ಟಿಲಿನಿಂದ ಹಿಡಿದು ಇಲ್ಲಿವರೆಗೂ ನನ್ನ ಬದುಕನ್ನು ಅಷ್ಟೋ ಇಷ್ಟೋ ಕೇಳಿದ್ನೆಲ್ಲ ಕೊಡಿಸದೆ ಹೋದರೂ ಅವ್ರ ಕೈಲಾದಷ್ಟು ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಹೆತ್ತ ತಂದೆ ತಾಯಿಗಳಿಗೆ ಬೆಳಗೆದ್ದು ಅಥವಾ ಸದಾಕಾಲ ಅದು ಪಿತೃಯಜ್ಞ. ತಂದೆ ತಾಯಿಗಳಿಗೆ ನಾವು ಕೃತಜ್ಞರಾಗಿರುವುದು ಪಿತೃಯಜ್ಞ. ಇನ್ನು ನಾಲ್ಕನೆಯದು ಮನುಷ್ಯ ಯಜ್ಞ ಅಂತ. ಅಂದರೆ ನೋಡಿ, ಈ ಮನುಷ್ಯ ಸಂಘಜೀವಿ. ಅವ್ರ ಕಂಡ್ರೆ ನನಗಾಗಲ್ಲಪ್ಪ, ಇವ್ರ ಕಂಡ್ರೆ ನನಗಾಗಲ್ಲ, ಅದು ಏನೇ ಅವನು ಇಂಟ್ರೋವರ್ಟ್ ಇರಲಿ, ಅಂತರ್ಮುಖಿ ಆಗಲಿ, ಯಾರ ಜೊತೆನೂ ಸೇರದೇ ಇರೋವನಾದರೂ ಕೂಡ ಯಾರ್ಯಾರ್ದೋ ಉಪಕಾರದಿಂದಲೇ ನಮ್ಮ ಬದುಕು ನಡೀತಾ ಇದೆ, ಹೌದಲ್ಲ? ಯಾರೋ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ, ಅವ್ರು ಕಷ್ಟಪಟ್ಟು ಎಲ್ಲೆಲ್ಲಿಂದಲೂ ತಂದು ಮಾರ್ಕೆಟಲ್ಲಿ ಮಾರ್ತಿದ್ದಾರೆ. ನಮ್ಮ ಹತ್ರ ದುಡ್ಡಿರ್ಬೋದು, ಆದರೆ ಮಾರ್ಕೆಟಲ್ಲಿ ಅದು ಎಲ್ಲೂ ಸಿಗದೆ ಹೋದರೆ ನಾವೇನು ದುಡ್ಡು ತಿನ್ನೋಕ್ಕಾಗುತ್ತಾ? ಹೀಗೆ ಪಕ್ಕದ ಮನೆಯವರು, ಕೆಲಸ ಕೊಟ್ಟಿರೋರು, ಅಥವಾ ತರಕಾರಿ ಮಾರೋರು, ಹಾಲು ತಂದು ಹಾಕೋರು, ಅಪ್ಪ ಅಮ್ಮ ಅಣ್ಣ ತಮ್ಮ ಬಂಧು ಬಳಗ, ಇವರು ಯಾರ್ಯಾರ್ದೋ ಸಹಾಯದಿಂದ ಅಥವಾ ಬುದ್ಧಿಮಾತಿನಿಂದ ಅಥವಾ ದಾರಿ ತೋರಿಸಿ ಮಾರ್ಗದರ್ಶನ ಮಾಡಿ ಜನರೇ ನಮ್ಮನ್ನು ಮುನ್ನಡೆಸ್ತಿರೋದಲ್ವ? ಹಾಗಾಗಿ ಈ ಮನುಷ್ಯರಿಗೆ ನಾನು ಕೃತಜ್ಞನಾಗಿರಬೇಕು ಅಲ್ವಾ? ಹಾಗಾಗಿ ನಾವು ಮನುಷ್ಯರನ್ನು ತುಚ್ಛವಾಗಿ ಕಾಣಬಾರದು. ಎಲ್ಲ ಮನುಷ್ಯರನ್ನು, ಯಾಕೆ ನಾವು ಸಂಘಜೀವಿ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಎಲ್ಲರೂ ಒಬ್ಬರಿಗೊಬ್ಬರು ಅವಲಂಬಿತರಾಗಿದ್ದೀವಿ. ಅಪ್ಪ ಅಮ್ಮನಿಗೋ, ಹೆಂಡತಿಗೋ, ಮಕ್ಕಳಿಗೋ, ಇನ್ಯಾರಿಗೋ ಸಹ ಅವರ ಅವರ ಪ್ರೀತಿ ಸಹಾಯ ಇವರಿಂದಲೇ ನಮ್ಮ ಬದುಕು ನಡೀತಾ ಇದೆ. ಹಾಗಾಗಿ ನಾನು ಪ್ರತಿನಿತ್ಯ ಮನುಷ್ಯರಿಗೆ ಕೃತಜ್ಞನಾಗಿರಬೇಕು. ಇನ್ನು ಕೊನೆಯದು ಐದನೆಯದು ಭೂತಯಜ್ಞ.
ಭೂತಯಜ್ಞ ಅಂದರೆ ಅಂದರೆ ಮನುಷ್ಯರಿಗೆ ಕೃತಜ್ಞತೆ ಹೇಳಿ ಆಯಿತು. ನಿಮ್ಮ ಮನೆಯಲ್ಲಿರೋ ನಾಯಿ, ನಿಮ್ಮ ಮನೆಯಲ್ಲಿರೋ ಹಸು, ನಿಮ್ಮ ಮನೆಯಲ್ಲಿರೋ ಬೆಕ್ಕು ಹಾಗೂ ಹೊಲದಲ್ಲಿರೋ ಎರೆಹುಳು ಅಲ್ವಾ, ಅವುಗಳು ಇರೋದಕ್ಕೆ ಮಣ್ಣು ಫಲವತ್ತಾಗಿದೆ. ಅಥವಾ ಕ್ರಿಮಿಕೀಟಗಳು ನಿಮ್ಮ ಬೆಳೆಯನ್ನು ತಿಂತಾ ಇಲ್ಲ. ನಾನಾ ರೀತಿಯಲ್ಲಿ ಹಸು, ಎಮ್ಮೆ, ನಾಯಿ, ಹಂದಿ, ಕೋತಿ, ಕತ್ತೆ ಯಾವುದ್ಯಾವುದೋ ರೀತಿಯಲ್ಲಿ ಮನುಷ್ಯನಿಗೆ ಅದು ಉಪಯೋಗ ಮಾಡ್ತಲೇ. ಭೂತ ಅಂದರೆ ಇತರ ಜೀವರಾಶಿಗಳು. ಭೂತ ಅಂದರೆ ದೆವ್ವ ಅಂತ ಅಲ್ಲ, ಎಲ್ಲ ಇತರ ಜೀವರಾಶಿಗಳು ಅಂತ ಅರ್ಥ ಅಲ್ವಾ. ಹಸುವಿನಿಂದಲೂ ಎಮ್ಮೆ, ದನ, ಕೋಳಿ, ಕುರಿ, ನಾಯಿ, ಹಂದಿ, ಕತ್ತೆ, ಸಿಂಹ, ಹುಲಿ, ಹಾವು, ಚಿರತೆ ಇವೆಲ್ಲದರಿಂದಲೂ ಹೇಗೋ ನಮ್ಮ ಬದುಕಿಗೆ ಒಂಚೂರು ಹಿತ ಆಗಿದೆ. ಅವರೆಲ್ಲರಿಗೂ ಅಂದರೆ ಮನುಷ್ಯನನ್ನು ಹೊರತುಪಡಿಸಿ ಅಥವಾ ಅವನಲ್ಲದೇನೆ ಬೇರೆಲ್ಲ ಜೀವರಾಶಿಗಳು ನಮ್ಮ ಬದುಕು ನಡೆಯೋದಕ್ಕೆ ಕಾರಣ ಆಗಿದ್ದಾವೆ. ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸೋದು. ಹಾಗಾಗಿ ಕೃಷ್ಣ ಹೇಳ್ತಾನೆ, ಮನುಷ್ಯನಾದವನು ಈ ಐದು ಯಜ್ಞಗಳನ್ನು ಮಾಡಲೇಬೇಕು. ಯಜ್ಞಗಳು ಮಾಡಬೇಕು ಅಂದರೆ ಇದಕ್ಕೆ ದುಡ್ಡು ಖರ್ಚಾಗಲ್ಲ, ಯಾರೋ ಪುರೋಹಿತರನ್ನು ಕರೆಸ್ಬೇಕಿಲ್ಲ ಅಲ್ವಾ. ನಾವು ಈ ಐದು ಯಜ್ಞ, ಒಂದು ದೇವಯಜ್ಞ, ಭಗವಂತನಿಗೆ ಕೃತಜ್ಞತೆ. ಎರಡನೇದು ಋಷಿ ಯಜ್ಞ, ಋಷಿ ಮುನಿಗಳು ಜ್ಞಾನವನ್ನು ಕೊಟ್ಟ ಅಥವಾ ಬದುಕು ಹೀಗಿರಬೇಕು ಹೀಗಿರಬಾರ್ದು ಅಂತ ಶಾಸ್ತ್ರ ಪುರಾಣ ಗ್ರಂಥಗಳನ್ನು ಧರ್ಮಗಳನ್ನು ಬೋಧಿಸಿದ ಆ ಋಷಿ ಮುನಿಗಳಿಗೆ ನಾವು ಋಣಿಯಾಗಿರಬೇಕು. ದೇವಯಜ್ಞ, ಋಷಿಯಜ್ಞ, ಪಿತೃಯಜ್ಞ, ಮನುಷ್ಯ ಯಜ್ಞ, ಭೂತಯಜ್ಞ, ಈ ಐದು ಯಜ್ಞಗಳನ್ನು ನಾವು ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಅಂತ ಅಲ್ವಾ. ಈ ಐದು ಯಜ್ಞಗಳನ್ನು ನಾವು ಮಾಡಬೇಕು, ಮರಿಬಾರ್ದು ಅಂತ. ಒಳ್ಳೆಯದಾಗಲಿ.